ಏಕೆ ಧನರಾಜ್, ಇಂದು ಆನಂದದಿಂದ ಆಗಸವನ್ನೇ ಏರಿದಂತೆ ಕಾಣುತ್ತಿದೆಯಲ್ಲ?
ಬಾ ಚಕ್ರ ಬಾ, ನಮ್ಮ ವೈರಿಯನ್ನು ಸಂಧಾನದಿಂದಲೇ ಮಾಡಿದೆ ಸಂಹಾರ.
ಅಂದರೆ?
ಅಂದರೆ ಸುಮಿತ್ರ ಈಗ ಪ್ರತಾಪನ ಸೊಸೆ, ಅಂದರೆ ಪ್ರಶಾಂತನ ಹೆಂಡತಿ. ಅವಳಿಂದಲೇ ಹಚ್ಚೋಣ ಅವನ ಮನೆಗೆ ಕಿಚ್ಚು.
ಅದಕ್ಕಿಂತ ಮುಂಚೆನೆ ನನ್ನದೊಂದು ಕೆಲಸವಾಗಬೇಕು.
ಅದು ಏನೆಂದು ಏಳು ಚಕ್ರ.
ನನಗೆ ದಕ್ಕಬೇಕಾಗಿದ್ದ ಅಕ್ಕಿ ಪವಿತ್ರ ಪ್ರತಾಪನ ಸತ್ತಾಗಬಾರದು. ಅಂದರೆ ಅವನು ಅವಳನ್ನು ತಿರಸ್ಕರಿಸಬೇಕು. ಹಾಗೆ ನಾವು ಮದುವೆಗಿಂತ ಮುಂಚೆನೆ ಈ ಕೆಲಸ ಮಾಡಬೇಕು.
ಅದು ಹೇಗೆ ಸಾಧ್ಯ ಚಕ್ರ? ಈಗಾಗಲೇ ಪ್ರತಾಪ್ ಪವಿತ್ರಳನ್ನು ಮೆಚ್ಚಿ ಮದುವೆಯಾಗಲು ಹೊರಟಿದ್ದಾನೆ. ಅದು ಹೇಗೆ ಅವಳನ್ನು ತಿರಸ್ಕರಿಸುತ್ತಾನೆ?
ಈ ಆಸಕ್ತಿ ಉಕ್ಕಿ ಅವಳ ಕಣ್ಣುಗಳನ್ನೇ ಕಳೆದರೆ?
Very good idea. ಆದರೆ ಯಾಸೆಟ್ ಬೇಡ, ಏಕೆಂದರೆ ಯಾಸೆಟ್ಟಿಗೆ ಅವಳ ಸೌಂದರ್ಯವೇ ಅಡಗಿ ಬಿಡುತ್ತದೆ.
ಮತ್ತೇನು ಮಾಡುವುದು ಧನರಾಜ್?
ನೀನೇನು ಚಿಂತಿಸದಿರು ಮಿತ್ರ, ನನ್ನ ಹತ್ತಿರ ಒಂದು ಔಷಧವಿದೆ. ಇದು ಅಮೇರಿಕದಿಂದ ತಂದ ವಿಷಪೂರಿತ ಅಮೋನಿಯಂ ಪೌಡರ್. ತುಂಬಾ ಸ್ಟ್ರಾಂಗ್. ಕೆಲವೇ ಸೆಕೆಂಡ್ಗಳಲ್ಲಿ ಕಣ್ಣುಗಳನ್ನೇ ಕಳೆದು ಬಿಡುತ್ತದೆ. ತೆಗೆದುಕೋ, ಮೋಸದಿಂದ ಪವಿತ್ರಳ ಕಣ್ಣಿಗೆ ಎರಚಿ ಬಿಡು. ಮಾಯವಾಗಿ ಹೋಗುವವು ಅವಳ ಕಣ್ಣುಗಳು. ಆಗ ನೀನು ಆಶಿಸಿದವಳ ಸೌಂದರ್ಯದ ಮೆರುಗು ಮಾತ್ರ ಸುಡುವುದಿಲ್ಲ.
Thank you friend, thank you. ನಿನ್ನಿಂದ ತುಂಬಾ ಉಪಕಾರವಾಯಿತು.
ಇದರಲ್ಲಿ ಉಪಕಾರದ ಮಾತೇಕೆ ಮಿತ್ರ? ಬಾ, ಇದೇ ಖುಷಿಯಲ್ಲಿ ಡ್ರಿಂಕ್ಸ್ ಮಾಡೋಣ.
ನಡಿ ಹಾಗಾದರೆ.